ಇವತ್ತಿನ ವಿಡಿಯೋದಲ್ಲಿ ನಾನು ನಿಂಬೆ ಹಣ್ಣಿನಿಂದ ನಮಗೆ ಯಾವ್ಯಾವ ರೀತಿಯಲ್ಲಿ ಸಹಾಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಯಾವ್ಯಾವ ರೀತಿ ನಾವು ಅದನ್ನ ಬಳಸಬಹುದು ಅನ್ನೋದನ್ನ ಕೂಡ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದೇ ರೀತಿಯಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಂಬೆಹಣ್ಣಿನಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗುತ್ತೆ. Vitamin C, vitamin B, citric acid, calcium ಹಾಗೆಯೇ ಪ್ರೋಟೀನ್ ಎಲ್ಲವೂ ಕೂಡ ಸಿಗುತ್ತೆ. ಆದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ನಾವು ನಿಂಬೆ ಹಣ್ಣನ್ನ ಯಾವುದಾದ್ರೂ ಥರದಲ್ಲಿ ಬಳಸಬಹುದು. ಅಡುಗೆಯಲ್ಲಿ ಕೂಡ ಬಳಸಬಹುದು ಅಥವಾ ಜ್ಯೂಸ್ ರೂಪದಲ್ಲಾದ್ರೂ ಬಳಸಬಹುದು. ಇನ್ನು ಇತ್ತೀಚಿನ ದಿನದಲ್ಲಿ ನಾವು ವೆದರ್ ನೋಡೋಕೆ ಹೋದ್ರೆ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ, ತುಂಬಾನೇ ಏರುಪೇರು ಎಲ್ಲ ಆಗ್ತಾ ಇರುತ್ತೆ. ಈ ತರ ಆದಾಗ ತುಂಬಾ ಜನರನ್ನ ಪದೇ ಪದೇ ಕಾಡುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಇನ್ಫೆಕ್ಷನ್ಗಳು, ಶೀತ, ಕೆಮ್ಮು, ಗಂಟಲು ನೋವು, ಇಂಪಾರ್ಟೆಂಟ್ ಆಗಿ ಗಂಟಲ ಇನ್ಫೆಕ್ಷನ್, ಜ್ವರ ಎಲ್ಲವೂ ಕೂಡ. ನಮ್ಗೆ ತುಂಬಾ ಗಂಟಲು ನೋವು ಅಥವಾ ಥ್ರೋಟ್ ಇನ್ಫೆಕ್ಷನ್ ಆಗಿದ್ದಾಗ ಸ್ವಲ್ಪ ಬಿಸಿ ನೀರಿಗೆ ನಿಂಬೆಹಣ್ಣಿನ ರಸವನ್ನ ಹಿಂಡ್ಕೊಂಡು ಅದರಿಂದ ನಾವು ಬಾಯಿ ಮುಕ್ಕಳಿಸಬಹುದು, ಗಾಗಲ್ ಮಾಡ್ಬೋದು. ಇದರಿಂದಾಗಿ ಗಂಟಲು ನೋವು, ಥ್ರೋಟ್ ಇನ್ಫೆಕ್ಷನ್ ಎಲ್ಲವೂ ಬೇಗನೆ ಕಡಿಮೆ ಆಗುತ್ತೆ. ನಾರ್ಮಲ್ ಆಗಿ ನಮ್ಗೆ ಇನ್ಫೆಕ್ಷನ್ ಆದಾಗ ಫಸ್ಟ್ ಸ್ಟಾರ್ಟ್ ಆಗೋದೇ ಗಂಟಲಲ್ಲಿ ಇನ್ಫೆಕ್ಷನ್ ಆಗೋದು, ಹಾಗೇನೆ ನೋವು, ಉರಿ ಎಲ್ಲ ಸ್ಟಾರ್ಟ್ ಆಗೋದು. ಸೊ ನಾವು ಸ್ಟಾರ್ಟಿಂಗ್ ಅಲ್ಲೇ ಅದನ್ನ ಕಡಿಮೆ ಮಾಡ್ಕೊಂಡ್ಬಿಟ್ರೆ ಜ್ವರ, ಶೀತ, ಕೆಮ್ಮು ಎಲ್ಲವನ್ನ ಕೂಡ ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಕೂಡ ತುಂಬಾನೇ ಒಳ್ಳೆಯದು ಈ ನಿಂಬೆಹಣ್ಣು. ಪ್ರತಿದಿನ ನಿಂಬೆಹಣ್ಣಿನ ರಸ ಹಾಗೆ ಜೇನುತುಪ್ಪವನ್ನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ರೆ ದೇಹದಲ್ಲಿರುವಂತಹ ಅನಗತ್ಯ ಕೊಬ್ಬನ್ನ ಕರಗಿಸಬಹುದು. ಇನ್ನು ಹಲ್ಲು ಬಿಳಿಯಾಗೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಕೆಲವೊಬ್ಬರಿಗೆ ಹಲ್ಲು ತುಂಬಾ ಹಳದಿಗಟ್ಟಿದ್ರೆ ಅಂತವರು ನಿಂಬೆಹಣ್ಣಿನ ಸಿಪ್ಪೆಯಿಂದ ಒಂದ್ ಸ್ವಲ್ಪ ಹಲ್ಲನ್ನ ಪ್ರತಿದಿನ ಉಜ್ಜೋದ್ರಿಂದ ಹಲ್ಲು ಬಿಳಿಯಾಗೋಕೆ ಇದು ಸಹಾಯ ಆಗುತ್ತೆ. ಇನ್ನು ಚರ್ಮದಲ್ಲಿ ಯಾವ ರೀತಿಯ ಸಮಸ್ಯೆಗಳಿದ್ರೂ ಕೂಡ ತುಂಬಾನೇ ಒಳ್ಳೆಯದು. ಅಲರ್ಜಿ, ತುರಿಕೆ ಎಲ್ಲ ಇದ್ದಾಗ ಈ ನಿಂಬೆಹಣ್ಣು ತುಂಬಾನೇ ಹೆಲ್ಪ್ ಮಾಡುತ್ತೆ. ನಿಂಬೆಹಣ್ಣಿನ ರಸವನ್ನ ನಾವು ಬಳಸಬಹುದು. ನಾವು ಯಾವ್ದಾದ್ರೂ ಹೋಮ್ ರೆಮಿಡಿ ಮಾಡ್ಕೊಳ್ತಾ ಇದ್ರೆ ಅಥವಾ ಮುಖದಲ್ಲೆಲ್ಲ ಏನಾದ್ರೂ ಪಿಂಪಲ್ಸ್ ಎಲ್ಲ ಆಗಿದ್ರೆ, ತುಂಬಾ ತುರಿಕೆ ಎಲ್ಲ ಇದ್ರೆ, ಕಲೆ ಎಲ್ಲ ಇದ್ರೆ ಆವಾಗ ಕೂಡ ನಾವು ಯಾವ್ದಾದ್ರೂ ಫೇಸ್ ಪ್ಯಾಕ್ ಏನಾದ್ರೂ ಮಾಡ್ಕೊಳ್ಳೋದಿದ್ರೆ ಅದಕ್ಕೆ ಒಂದೆರಡು ಹನಿ ನಿಂಬೆ ರಸವನ್ನ ಬಳಸಬಹುದು. ಇದರಿಂದಾಗಿ ಚರ್ಮ ತುಂಬಾ ಗ್ಲೋ ಬರೋದಕ್ಕೆ ಹಾಗೇನೆ ಕಲೆ ಎಲ್ಲ ಇದ್ರೆ ಹೋಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ ಅಜೀರ್ಣ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗೆಲ್ಲ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದಿದು. ಜೀರ್ಣ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಆದ್ರೆ, ಜೀರ್ಣಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ರೆ ಆವಾಗ ನಾವು ನಿಂಬೆಹಣ್ಣಿನ ರಸವನ್ನ ಬಳಸಬಹುದು. ನಿಂಬೆಹಣ್ಣಿನ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಸ್ವಲ್ಪ ಬೆಚ್ಚಗಿನ ನೀರಿಗೆ ನಿಂಬೆ ರಸ ಹಾಗೇನೆ ಕಲ್ಲುಪ್ಪನ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಜೀರ್ಣ ಸಂಬಂಧಿ ಸಮಸ್ಯೆಗಳು ಬೇಗನೆ ದೂರ ಆಗುತ್ತೆ. ಹಾಗೇನೆ ನಮ್ಮ ದೇಹದಲ್ಲಿ ಇದೊಂದು ಬೆಸ್ಟ್ ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳ್ಬಹುದು. ದೇಹದಲ್ಲಿ ಇರುವಂತಹ ಟಾಕ್ಸಿನ್ಸ್ಗಳು ಅಥವಾ ಕಲ್ಮಶಗಳನ್ನ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತಿದ್ದು, ಹಾಗೇನೆ ರಕ್ತ ಶುದ್ಧಿಯಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ.
ಇನ್ನು ತುಂಬ ಜನ ಲೇಡೀಸ್ಗೆ ಕಾಡುವಂತಹ ಸಮಸ್ಯೆ ಅಂತ ಹೇಳಿದರೆ ಮುಟ್ಟಿನ ಸಮಯದಲ್ಲಿ ನೋವು, ಹಾಗೆಯೇ ತುಂಬಾನೇ ಸುಸ್ತು ಎಲ್ಲ ಕೂಡ ಇರುತ್ತೆ ಅಲ್ವಾ. ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೂ ನಾವು ನಿಂಬೆ ಹಣ್ಣಿನ ಜ್ಯೂಸ್ ಮಾಡಿ ಕುಡಿಬಹುದು. ನೋವು ಕಡಿಮೆ ಆಗೋದ್ರ ಜೊತೆಗೆ ಸುಸ್ತು ಕೂಡ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ನಿಂಬೆ ಹಣ್ಣು ನಾವು ಅಡಿಗೆಯಲ್ಲಿ ಬಳಸುವಂತದ್ದು ಯಾವ ಯಾವ ರೀತಿಯಲ್ಲಿ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.